ಅವ್ರದ್ದು ರಾಜಕೀಯ ಅದು, ನಾನೇನು ಅದಕ್ಕೆ ಕಾಮೆಂಟ್ ಮಾಡಲ್ಲ. ನಾನೇನು ಬಿ ಜೆ ಪಿ ಅಲ್ಲ.
ಸರ್ ಸರ್ ತಾವೇನಾದ್ರು ಈ ಸರಿ ಮತ್ತೆ ಎಂ ಪಿ ಎಲೆಕ್ಷನ್ ಏನಾದ್ರು ನಿಲ್ಲುವ ಪ್ರಯತ್ನ ಇದೆ ಸರ್?
ಇಲ್ಲ, ನಾನು ರಾಜಕೀಯವಾಗಿ ನನ್ನ ಬಾಗಿಲವನ್ನು ಮುಚ್ಚಿದ್ದೀನಿ. ನಾನು ಸ್ಪರ್ಧೆನೂ ಮಾಡಲ್ಲ, ನಾನು ರಾಜಕೀಯವಾಗಿಲ್ಲ. ಆದರೆ ನಾವು ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಚಿಕ್ಕೋಡಿಯಲ್ಲಿ ಉದ್ಘಾಟನೆ ಆಗಿದೆ. ಮಾ ಸನ ಮಾನ್ಯ ಇವರು ಈಶ್ವರಪ್ಪನವರು ಬಂದಿದ್ದರು. ಸೊ ಯಶಸ್ವಿಯಾಗಿದೆ. ಇನ್ನು ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದೊಂದು ಕಡೆ ಕಾರ್ಯಕ್ರಮವನ್ನು ಯೋಜನೆ ಮಾಡಿ ನಾವು ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯವನ್ನು ನಿಶ್ಚಿತವಾಗಿ ಮಾಡ್ತಾ ಇದ್ದೀವಿ. ಅವಶ್ಯಕತೆ ಇದೆ, ಇವತ್ತು ದೇಶಕ್ಕೆ ಮೋದಿ ಬೇಕು ಅನ್ನುವಂಥದ್ದು ನಾನು ಹೇಳ್ತೀನಿ. ಅವ್ರದ್ದು ರಾಜಕೀಯ ಅದು, ನಾನೇನು ಅದಕ್ಕೆ ಕಾಮೆಂಟ್ ಮಾಡಲ್ಲ. ನಾನೇನು ಬಿ ಜೆ ಪಿ ಅಲ್ಲ.
ಸರ್ ಸರ್ ತಾವೇನಾದ್ರು ಈ ಸರಿ ಮತ್ತೆ ಎಂ ಪಿ ಎಲೆಕ್ಷನ್ ಏನಾದ್ರು ನಿಲ್ಲುವ ಪ್ರಯತ್ನ ಇದೆ ಸರ್?
ಇಲ್ಲ, ನಾನು ರಾಜಕೀಯವಾಗಿ ನನ್ನ ಬಾಗಿಲವನ್ನು ಮುಚ್ಚಿದ್ದೀನಿ. ನಾನು ಸ್ಪರ್ಧೆನೂ ಮಾಡಲ್ಲ, ನಾನು ರಾಜಕೀಯವಾಗಿಲ್ಲ. ಆದರೆ ನಾವು ಮೋದಿ ಗೆಲ್ಲಿಸಿ ಭಾರತ ಉಳಿಸಿ ಅನ್ನುವಂಥ ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಚಿಕ್ಕೋಡಿಯಲ್ಲಿ ಉದ್ಘಾಟನೆ ಆಗಿದೆ. ಮಾ ಸನ ಮಾನ್ಯ ಇವರು ಈಶ್ವರಪ್ಪನವರು ಬಂದಿದ್ದರು. ಸೊ ಯಶಸ್ವಿಯಾಗಿದೆ. ಇನ್ನು ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದೊಂದು ಕಡೆ ಕಾರ್ಯಕ್ರಮವನ್ನು ಯೋಜನೆ ಮಾಡಿ ನಾವು ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯವನ್ನು ನಿಶ್ಚಿತವಾಗಿ ಮಾಡ್ತಾ ಇದ್ದೀವಿ. ಅವಶ್ಯಕತೆ ಇದೆ, ಇವತ್ತು ದೇಶಕ್ಕೆ ಮೋದಿ ಬೇಕು ಅನ್ನುವಂಥದ್ದು ನಾನು ಹೇಳ್ತೀನಿ.